ಅವನು ಈ ಭಿಕ್ಷುಕರದೊಂದು ಏನ್ ಕಿರಿಕಿರಿ ಆತಪ್ಪ ನಮ್ಮ ಮನಿಗೆ ಅಂತಿನ್ನ. ಆ ಏ ವಿನೀತ್ ಅಲ್ಲ, ಮಗ ಸಂಘದ ಅಧ್ಯಕ್ಷ ಅಂತ ಹೇಳ್ತಾನ, ಅದು ಭಿಕ್ಷುಕರ ಸಂಘದ ಅಧ್ಯಕ್ಷ ಅಂತ. ಇವನು ಅವನು ಯಾ ಅಧ್ಯಕ್ಷ ಏನು ಸಾಕಾಗ್ಯದ ಅಂತದ್ರೊಳಗೆ ನನ್ನ ಮಗಳಿಗೆ ಮಳ್ಳು ಮಾಡ್ತಾನ. ಅಕ್ಕಿ ನೋಡಿ ಏನ್ ಚಂದ,
ನಿಮ್ಮನ್ನ ಬಿಟ್ಟಿರಂಗಿಲ್ರಿ, ನೀವು ಯಾವಾಗಲೂ ನಮ್ಮ ಹತ್ರನ ಇರ್ಬೇಕ್ರಿ.
ಈ ಮಗ ಇವತ್ತು ಹೊರಗ್ ಕುಂತು ಉಣ್ಣಕತ್ತೇನ, ನಾಳೆ ಸಡ್ಲು ಬಿಟ್ರಿ ಮಗ ಮನಿ ಒಳಗ ಬರು ಮಗ. ಇವನ್ ಅವನ್ ಇವನು ಹಂಗ ಬಿಡಬಾರ್ದು, ಕಾಲನ್ ಮ್ಯಾಟ್ ತಗೊಂಡು ಹೊಡೆದ ಓಡಿಸ್ಬೇಕು, ಅಂದ್ರ ದಾರಿಗೆ ಬರ್ತಾನ ಮಗ.
ಅವರ ಅವರ ಏಹೇ, ನನಗ ಅದ ಏರಿಯಾನ ಚಲೋ ಐತಿ. ಈ ಯಾವ ಏರಿಯಾ ನನಗ ಪಸಂದ್ ಬರವಲ್ಲ ಹೊಟ್ಟೆ. ನಾ ಏರಿಯಾಕ್ ಹೋಗಿ ಒದ್ರುದ್ ಅಟ್ಟ ತಡ ರೀ. ಒಂದ ಸಲ ಒದ್ರದ್ರ ಸಾಕು, ಬುಟ್ಟಿಗಟ್ಲೆ ಅನ್ನ, ಬಟ್ಟಲ್ ತುಂಬಾ ಒನಿಗಿ, ತಾಟ್ ತುಂಬಾ ಪಲ್ಲೆ, ಎಂತಿಂತದ್ ಮಾಡಿ ಮಾಡಿ ಕೊಡ್ತಿದ್ರಪ್ಪ. ಆ ಮುದೋಡ್ಯ ನನ್ನ ಮಗ ಅಂತೂ ಬೆನ್ನೆ ಹತ್ತಿಬಿಟ್ಟ ನಾವ. ಅವ ಎಲ್ಲಿ ನನ್ನ ಮಗಳನ್ನ ಹಾರಿಸ್ಕೊಂಡು ಹೊಕ್ಕಾನಿವ ಅಂತೇಳಿ ಮಗ ಡೌಟ್ ಮಾಡ್ಲತ್ತಾನವ. ಇನ್ನು ಬಿಡಂಗಿಲ್ಲ. ಯಾವಾಗ ನೀ ಇಟ್ಟು ಕಾಡ್ಲತ್ತಿ ಅಂದ ಬಳಕ ನನ್ನ ನೌಕರಿನೂ ಬಿಡಂಗಿಲ್ಲ, ನಿನ್ನ ಮಗಳನ್ನೂ ಬಿಡಂಗಿಲ್ಲ. ಆಚೆ ಆಚೆ ಬರ್ಲಿ ಮುದೋಡೆ, ಅಲ್ಲಿ ಬರ್ತಾನ ಬರ್ಲಿವ. ಬರಬ್ಬರಿ ನಮ್ಮ ಕಮಿಟಿ ಅಧ್ಯಕ್ಷರನ್ನ ಕರೆಸಿ ಈ ಮಗನಿಗೆ ತಾಕೀತ್ ಮಾಡಿ ಅವನ ಮಗಳನ್ನ ಎತ್ಕೊಂಡು ಹೋಗ್ಲಿಲ್ಲ, ಬಿಜಾಪುರ ಭಿಕ್ಷುಕರ ಸಂಘದ ಅಧ್ಯಕ್ಷನೇ ಅಲ್ಲ.
ಏ ತಾಟ್ ನೆಕ್ಕವನ ನಿಂದ್ರಲೇ, ತಾಟ್ ನೆಕ್ಕವಾಗ ನಿನಗೆ ಈಡು ಸೊಕ್ಕೈತೆ, ನನಗೆ ಇರ್ಲಿಕ್ಕಿಲ್ಲ. ಏನಲ್ಲೇ ನನ್ನ ಮನೆಗೆ ಬಂದು ನನ್ನ ಮಗಳಿಗೆ ಮಳ್ಳು ಮಾಡ್ತೀರ ಇಲ್ಲ ನನ್ನ ಬಕ್ಕ ನಂಗೆ
ಸಾವ್ಕಾರ, ಇನ್ನಾದ್ರೂ ಮರ್ಯಾದೆ ಕೊಟ್ಟು ಹೇಳತ್ತೀನಿ, ಕೆನಕಾಕ್ ಹೋಗ್ಬ್ಯಾಡ್ರಿ.
ಏನು? ಅಯ್ಯೋ ಅಯ್ಯೋ,
ನಿನ್ನ ಕಿರಿಕಿರಿಗೆ ಆ ಏರಿಯಾನೇ ಬಿಟ್ಟಿನ.
ಏರಿಯಾ ಬಿಟ್ಟಿ ಅಂತಾನ ಬೇಷಾಗ್ಯದ ಹಂಗಂತೇಳಿ ನನ್ನ ಮಗಳು ನನ್ನ ಮನ್ಯಾಗ ಉಳ್ದಾಳ.
ಏರಿಯಾ ಬಿಟ್ಟಿನಿ, ನಿನ್ನ ಮಗಳನ್ನ ಬಿಟ್ಟಿನಿ ಎನ್ನ.
ಏನಂದ್ಯಲ್ಲ ಏನು?
ಹಾ, ನಿನ್ನ ಕಿರಿಕಿರಿಗೆ ಏರಿಯಾ ಚಪ್ಪಲ ನನಗ
ಅಯ್ಯೋ ಏನ್ ಏನ್ ಬಾರಿ ಏನ್ಲೇ ನನಗ?
ತಡೀದಿರ, ನಮ್ಮ ಅಧ್ಯಕ್ಷರ ಫೋನ್ ಹಚ್ಚಾತಾರ.
ಯಾರು ಭಯ ಅಧ್ಯಕ್ಷರೇ?
ಹಲೋ ಹಲೋ, ಬಡಿಗಿಡ್ಕೋದಿರ.
ಯಾರು ನಿಂದ ಯಾಕೆ ನಾ ಹಿಡ್ಕೊಳ್ಳಿ?
ಏ ನಿನ್ ಕೈ ಕೊಡತ್ತೀನಿ ನಾ. ಹಲೋ, ಹಾ ಅಧ್ಯಕ್ಷರ ನಮಸ್ಕಾರ ರೀ. ನನಗ ಒಬ್ಬ ಮುದುಕ ಬಾಳ್ ಟಾರ್ಚರ್ ಕೊಡ್ಲಾತಾನ್ರಿ. ಅವನ ಕಿರಿಕಿರಿಗೆ ನಾ ಏರಿಯಾನೇ ಚೇಂಜ್ ಮಾಡ್ಕೊಂಡಿನಿ, ಅಲ್ಲಿ ನಾನು ಬದ್ಲಿ ಬೇರೆದಾಗ ಹಾಕಿನಿ. ಆದ್ರೂ ಈ ಮಗ ಬೆನ್ ಬಿಡವಲ್ರಿ. ಹುಟ್ಟಿಕ್ಯಾಡ್ಕೋತ ಬಂದ ನನಗ ಚಪ್ಪಲ್ ತೋರ್ಸುದು, ನಿನ್ನ ಮೆಟ್ಲು ಹೊಡಿತೀನಿ ಅನ್ನೋದು, ನೀ ಒಂದ ನಮ್ಮ ಮನ್ಯಾಗ ಕಾಲ್ ಇಟ್ಟಾರ ಕಾಲ್ ತೆಗಿತೀನಿ ಅಂತೇಳಿ ನನಗ ದಬನ್ಕಿ ಕೊಡತಾನ್ರಿ. ನನಗೆ ಇಮ್ಮಿಡಿಯೇಟ್ ಆಗಿ 10-12 ಮಂದಿ ಮೆಂಬರ್ಸ್ ಬೇಕ್ರಿ ನನಗಿಲ್ಲಿ. ಯಾಕಂದ್ರ ಆ ಮಗನ್ನ ತಾಕೀತ್ ಮಾಡ್ಬೇಕಾಗೈತಿ. ನಾ ಒಬ್ಬ ದಿನ ಅಂತೇಳಿ ಅಂದಿಸ್ ನನಗೇನು ಗೊತ್ತಿಲ್ರಿ ಅಧ್ಯಕ್ಷರ. ಇಮ್ಮಿಡಿಯೇಟ್ ಆಗಿ ಬೇಕ್ರಿ, 10-12 ಮಂದಿ ಮೆಂಬರ್ಸ್ ಬೇಕಂದ್ರ ಬೇಕ್ರಿ. ಇವತ್ತ ಅವನ ಮನಿ ಮುಂದೆ ನಾ ಧರಣಿ ಸತ್ಯಾಗ್ರಹ ಮಾಡೋದಿನಿ, ಉಪವಾಸ ಸತ್ಯಾಗ್ರಹ ಮಾಡೋದಿನಿ. ಮುಂಜಾನೆ ನೀಡಿಸ್ಕೊಂಡ್ ಬಂದಿದ್ ಕೂಡ ಏನಾದ್ರೂ ತಿನಿಸ್ಕೊಟ್ಟಿಲ್ರಿ ನನಗವ. ಅಟ್ ಕಿರಿಕಿರಿ ಮಾಡ್ಲತ್ತಾನ.
ಸರಿ ರೀ, ಸರಿ. ಹಾ ಸಾಕ್ರಿ, 10-12 ಮಂದಿನ ಕಳಿಸ್ಬಿಡ್ರಿ ಸಾಕ್ರಿ. ಆ ಮಗನ ತಿಂಡಿ ಏನೈತೆ ಅನ್ನೋದು ನಮಗ್ ಗೊತ್ತಾಗ್ಬೇಕ್ರಿ. ಇವ ಹಿಂಗೆ ಮಾಡಿದ್ರೆ ನಮ್ಮ ಉದ್ಯೋಗಕ್ಕೆ ಕಲ್ ಹಾಕ್ತಾನ್ರಿ ಇವ. ಇವನ್ದಿಂದ ನನ್ನ ದಂಧ ಹಾಳಾಗೈತಿ.
ಹೌದು.
ಬೇರೆ ಏರಿಯಾದಾಗ ಹೋದ್ರ ನನಗೆ ಕಲೆಕ್ಷನ್ ಆಗೋದ್ರಿ. ಯಾಕಂದ್ರ ಹೊಸ ಮುಖ ನೋಡ್ತಾರಲ್ರಿ. ಯಾವತ್ತು ತಿರುಗಾಡಿದ ಮನುಷ್ಯ ಇದ್ರ ನನಗೆ ರೊಕ್ಕನು ಸಿಗ್ತಾವು, ತಂಗಳ ತುಕುಟಿನೂ ಸಿಗ್ತಿದ್ದು. ಈಗ ಬೇರೆ ಏರಿಯಾಕ್ ಹೋಗಿ ನೀವು ಒಬ್ರು ನೀಡ್ಲಾಗ್ತಾ ಇರಲ್ಲ, ಮುಂದೆ ಕರೆದು ಮನೆಗೆ ಹಾಕ್ಲಾಗ್ತಾ ಇರಲ್ರಿ. ಕಳ್ಸ್ರಿ, ಪಟ್ನೆ ಕಳ್ಸ್ರಿ. ಹಾ, ಚಪ್ಪಲ್ ತೆಗೆದು ತೋರ್ಸಿಲ್ಲ ನನಗ.
ಹಾ
10 ನಿಮಿಷ ಬರೇ.
ಹೋಗಲೇ ಲೇ, ನಿನ್ಕಿಂತ ಬಾಳ ನಂದು ದೊಡ್ಡದೈತೆ.
ಆಕ್ಸಿಡೆಂಟ್ ಆಗಿದ ಪೇಷಂಟ್ ಒಯ್ಲಾಕ 10 ನಿಮಿಷ ಆಂಬುಲೆನ್ಸ್ ಲೇಟ್ ಆಗಬಹುದು.
ಹಾ
ಭಿಕ್ಷುಕರ ಸಂಘದ ಅಧ್ಯಕ್ಷ ಏನದಿಲ್ಲ, ಈ ಕಮಿಟಿದಿಂದ ಗಾಡಿ ಬರೋದು ಲೇಟ್ ಆಗಂಗಿಲ್ಲ.
ಹಾ
10 ನಿಮಿಷನ್ಯಾಗ ನಿನ್ನ ಮನಿ ಮುಂದೆ 10-12 ಮಂದಿ ನಾವು ಇರ್ಲಿಲ್ಲ, ಬಿಜಾಪುರ ಭಿಕ್ಷುಕರ ಸಂಘದ ಅಧ್ಯಕ್ಷನೇನ ಅಲ್ಲ.
ಹಾ ಹೌದಲೇ, ನೀ ಬಿಜಾಪುರ ಸಂಘದ ಅಧ್ಯಕ್ಷ ಅಂತೀಯಲ್ಲ, ಅವ ಯಾವಲೆ ಅವ ಬರೋ ಅವ ಯಾವ ಅಧ್ಯಕ್ಷ?
ಬರ್ತಾನ ಬರ್ತಾನ.
ಯಾವ ದೇಶದ ಅಧ್ಯಕ್ಷ ಅವ?
ನಾ ಜಿಲ್ಲಾ ಅಧ್ಯಕ್ಷ ಆದ್ರೆ ಏನಾಯ್ತ, ಅವ್ರ ರಾಜ್ಯ ಅಧ್ಯಕ್ಷ ಅದಾನ.
ಹ್ಮ್
ಅವನ ಕೈಯಾಗ ನೀ ಸಿಕ್ಕಿ ನಿನ್ನ ಕೈಯಾಗ ನನ್ನ ಸಾಮಾನು ಬರೋದು ಗ್ಯಾರಂಟಿ.
ಹ್ಮ್ ಹೋಗ್ಲಿ.
ನಿನ್ನ ಮಗಳ ಮ್ಯಾಗ ಅಟ್ಟ ನೀ ಜೀವಿದ್ದೆ ಅಂದ್ರ ನಾ ಬಂದಾಗ ನಿನ್ನ ಮಗಳ ನೀಡ್ಲಾಕ್ ಬಿಡಬಾರ್ದಾಗಿತ್ತು, ನೀನೇ ಬಂದು ನೀಡ್ಬೇಕಾಗಿತ್ತು.
ಹಾ
ಗಂಡಸರು ನೀಡಿದ್ರೆ ನಿಮಗನು ಆಗುದಿಲ್ಲನ? ಹೆಣ್ಮಕ್ಳ ಬರ್ಬೇಕನ? ಬರ್ತೀಯಲ್ಲ, ಏನು ಚಂದ ಅವರ ಅವರ ಅದು ಅನ್ನು ಬದ್ಲಿ ಅಪ್ಪಾರ ಅಪ್ಪಾರ ಅಂತಿದ್ದೆ ಅಂದ್ರೆ ನಾನ ಬಂದು ಹಾಕ್ತಿದ್ದಿಲ್ಲ.
ಏ ಹೇಳ್ತೀನಿ ಅಧ್ಯಕ್ಷರಿಗೆ, ನನ್ಕಿಂತ ಚಂದ ಓದಿರ್ತೀನಿ, ನಮ್ಮ ಕಮಿಟಿಗೆ ಜಾಯಿನ್ ಆಗ್ಬೇಕು ನೀ.
ಹ್ಮ್ ಏನು ಆ ಏ ಇವನವನು ಇವ ಎಲ್ಲಿ ತಂದ ಹಚ್ಚಾಕತ್ತಿದ್ದಾನೆ ಬಿಡಲೇ.
ಹಸ್ತೀನಿ ಹಸ್ತೀನಿ ಅಧ್ಯಕ್ಷರ. ಆ ಮುದುಕ್ರಿ ನನ್ಕಿಂತ ಚಂದ ಓದಿರ್ತಾನ್ರಿ.
ಆ
ಅವನ್ ಏನ್ರಿ ನಮ್ಮ ಕಂಪ್ನ್ಯಾಗ ತೊಗೊಂಡಿವಿ ಅಂದ್ರೆ ನಮ್ಮ ಕಂಪ್ನಿ ಮತ್ತಿಟ್ಟು ಬೆಳಿತೈತಿ ನೋಡ್ರಿ.
ಏ ಇವನು
ಈ ಮುದುಕಂದಿಂದ ನಮ್ಮ TRP ಹೆಚ್ಚಾಕೈತ್ರಿ. ಅಮೌಂಟು ಭಾಳ ಬರ್ತದ್ರಿ, ಕಂಪ್ನಿ ಹೆಸರು ಉಳಿತದ. ನೀವೇನ್ ಮಾಡ್ತೀರೋ ಗೊತ್ತಿಲ್ಲ. ಇಮ್ಮಿಡಿಯೇಟ್ ಆಗಿ ಎನ್ಪೀಡ್ ಗಾಡಿ ಮೇಲೆ ಕಳ್ಸ್ರಿ ಅವ್ರನ್ನ. ಎನ್ಪೀಡ್ ಗಾಡಿ ಮೇಲೆ ಟ್ರ್ಯಾಕ್ಟರ್ ಟ್ರಕ್ ಇವೇನು ಬೇಡ್ರಿ.
ಹ್ಮ್
ಮನುಷ್ಯಾಗ ಒಂದೊಂದು ಎನ್ಪೀಡ್ ಕೊಟ್ಟು ಕಳ್ಸ್ರಿ, ಎನ್ಪೀಡ್. ಹಾ ನೀವ್ರಿ ನಿಮ್ದು ಐತಲ್ಲ ಇನೋವಾ ಕಾರ್, ಕಾರ್ನ್ಯಾಗ ಬರ್ರಿ ನೀವು. ಸರಿ ಸರಿ, ಒಟ್ಟರು ಕಾರ್ನಾಗೆ ಬರ್ತೀರಾ? ಬಂದ್ ಬಿಡ್ರಿ ಹಂಗಾರ ಒಟ್ಟರು ಕಾರ್ನಾಗೆ. ಆಯ್ತು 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 ಆಯ್ತು.
ಏನ್ಲೇ ಅವ್ರಿಗೆ ಫೋನ್ ಮಾಡೀಗ
ಏಯ್
ಹಿಂಗ್ ಕುಂದಿರ್ಸ್ಬೇಕಂತ ಮಾಡಿದ್ ಏನ್ ನಾನು?
ಅಧ್ಯಕ್ಷರ ಜೊತೆ ಮಾತಾಡಾಗ ನಡ್ಬಾರ್ಕ್ ಬಾಯ್ ಹಾಕ್ರಿ, ಬಾಯಾಗ ಜೀರೋ ಬಲ್ಬ್ ಕಟ್ಟೆ ಹೊಡಿತೀನಿ ಮತ್ತೆ ಟಾಳ ನಾನು.
ಏ ಇವನವನು ಏ ಒಳ್ಳೆ ಕೆಣಕಿನಪ್ಪ ಈ ಸುಮಾರು ಸುಳೆ ಮಗನ. ಇದು ಏನಾಯ್ತು ನನಗ?
ನಿಂದ್ರ ನಿನ್ನದು ಭಾಳೆ ತಿಂಡಿದ್ರೆ 10 ನಿಮಿಷ ನಿಂದ್ರ.
ಬರ್ಲಿ ಅವ ಯಾವ ಬರ್ತಾನ ಅಲ್ಲ, ನಾ ಅವನ್ ತಿಂಡಿನೂ ನೋಡ್ತೀನಿ, ನಿನ್ ತಿಂಡಿನೂ ನೋಡ್ತೀನಿ.
ಬರ್ಲಿ, ಹಾ ಬರ್ಲಿ. ಅಲ್ಲಿ ನಡಿ ಮೈದಾನದಾಗ ನಡಿ, ಇಲ್ಲಿ ಟ್ರಾಫಿಕ್ ಭಾಳ ಆಲತ್ತದ ನಡಿ.
ಬಾ ಬಾರಲೆ ಬಾರಲೆ.
ಅತ್ತೆ ನಮ್ಮ ಅಧ್ಯಕ್ಷರು ಬಂದ್ರ ಮಾತಾಡಿ.
ಯಾ ಅಧ್ಯಕ್ಷಲೇ?
ಈಗ ಎಟ್ ಮಾತಾಡ್ತಿ ಮಾತಾಡಿ ಈಗ.
ಏ ಏ ಅವನು ಯಾವ ಯಾವ ಹೇಳಿ ಬರ್ರಿ, ಹೇಳಿಲ್ಲ ಯಾರು ಅವ್ರ ಅಧ್ಯಕ್ಷ?
ಮತ್ತೆ ಅಧ್ಯಕ್ಷರ ಗಾಡಿ ಮಾತಾಡಿ ಈಗ, ಮಾತಾಡಿ ಇಳಿತಾರ ನಮ್ಮ ಅಧ್ಯಕ್ಷರ.
ಏನಾಯ್ತು? ಯಾರದು? ಯಾರು ಏನಾಯ್ತು?
ಆಡಿ ಬಿದ್ದಾರಿಪ್ಪ.
ಹಾ
ಈ ಮುದುಕ ನನಗ ಏರಿಯಾದಾಗ ಭಿಕ್ಷೆ ಬೇಡ ಕೊಡುವಲ್ಲ, ನನ್ನ ಮಗಳಿಗೆ ಲೈನ್ ಹೊಡ್ಲೈತಿ ಅಂತೇಳಿ ಸಿಕ್ಕಂಗ ನನಗ ಬಂದ ಪ್ರಾಬ್ಲಮ್ ಮಾಡತ್ತಾನ್ರಿ.
ಹಾ, ಯಾಕೆ ಮುದುಕ?
ಅಧ್ಯಕ್ಷರ,
ನಮ್ ಸಂಘ ಹಗರ್ ತಿಳ್ಕೊಂಡೇನು?
ಅಧ್ಯಕ್ಷರ, ನಮ್ಮ ರಾಷ್ಟ್ರ ಅಧ್ಯಕ್ಷರು ಬರ್ಲಾತಾರ ಇಲ್ರಿ?
ಹಾ, ಫೋನ್ ಮಾಡೀನಿ ಈಗ. ಈಗ ವಿಮಾನ ಇಳದಾರ, ಬರ್ಲಾತಾರ, ಎಕ್ಸಲ್ ತೊಗೊಂಡ್ ಬರ್ಲಾತಾರ ಈಗ.
ವಿಮಾನ?
ಆ
ಹೌದ್,
ಹ್ಮ್
ರಾಷ್ಟ್ರ ಅಧ್ಯಕ್ಷರ ವಿಮಾನದಾಗಿಂದ ಇಳದ ಎಕ್ಸೆಲ್ ಗಾಡಿ ಮ್ಯಾಗ ಬರತ್ತಾರ.
ಹ್ಮ್.
ಮುದುಕ,
ನಾ ಜಿಲ್ಲಾ ಅಧ್ಯಕ್ಷ, ನಮ್ ಮ್ಯಾಗಿನವ್ರ ರಾಷ್ಟ್ರ ಅಧ್ಯಕ್ಷ ಬರ್ಲಾತಾರ ಈಗ.
ನಿಂದಿನ ಇದು ಬಹಳ ದೂರ ಹೋಗುದೈತಿ.
ನಿಂದ ಐತಿ ಮಗಳ, ಐತಿ ನಿಂದ ಈಗ, ನಿಂದ್ರ ನೀ.
ಹಾ,
ಏ ಇವನೇತಿ ಇವ್ರನ್ನ ಒಳಗೆ ಕೆಣಕಿದ್ನಲ್ಲ ಮಾರಾಯಣ.
ಏ ಕನಕದ್ರ ಬಿಡವ್ರ ಯಾರು ಇಲ್ಲಿ?
ಹ್ಮ್.
ಏ ಮಾಮ
ನಮ್ಮ ಸಾಹೇಬ್ರು ಬರ್ತಾನ.
ಬಿಡುವ ಮಾಮ.
ಏ ಇವನೇತಿ,
ಏ ಅವನಿಗೇನ್ ಬೇಡ್ತೀರಿ? ಬ್ರೆಡ್ ಕೂಡ ಅವ ಮುಂಜಾನೆ ಹಿಡ್ಕೊಂಡಿತ್ತಿ, ನಾವು ಹತ್ತಿಲ್ಲ ಅವ.
ಹಸ್ತರ
ತಿನ್ನ ತಿನ್ನ ಬ್ರೆಡ್ ತಿನ್ನ, ನಮ್ಮ ಮರ್ಯಾದೆ ಏನು ಅನ್ನೋದು ನಿನಗೆ ಗೊತ್ತಾಗ್ಬೇಕು.
<laughs> ಹಾ,
ಏ ತಪ್ಪಾಗ್ಯದ ಬಿಡ್ರಿ ಓ ಮಾರಾಯ.
ತಿನ್ನ, ಅಧ್ಯಕ್ಷರು ಬರ್ತಾನ, ಉಪವಾಸ ಸಾಯ್ಬೇಡ.
ಏ ನಿಮ್ಮವ್ರು ನಿಮ್ಮನ್ ಕೆಣಕಿದ್ದ ತಪ್ಪಾಗ್ಯದಪ್ಪ, ನಾನ್ ಪಾಡಿಗೆ ನಾ ಹೋಗ್ತೀನಿ.
ಏ ಬ್ರೆಡ್
ಹಾ.
ಏ ರಾಜಾಧ್ಯಕ್ಷರು ಬಿಡುತ್ತಾರ, ಬಿಡುದು ಬಾಳ ಅವನಿಗೆ.
ಬಿಡುದಿಲ್ರಿ ಅವನ,
ಹಾ,
ಇವನು ಇದು ಬ್ರೆಡ್ ಆಯ್ತು, ಎಲ್ಲಿಗೆ ತಂದು ಹಚ್ಚಿದಿಲ್ಲ ನನ್ನ ಬಾಳೆ.
ತಿನ್ಬೇಕಟ್ಟ ತಿನ್ನ.
ಐತಿ ನಿಂದ ಮಗಳ ಇವತ್ತ, ಐತಿ ನಿಂದ ಇವತ್ತ.
ಲೇ ಅಳಸೋದಿಲ್ಲ, ಇದನ್ನ ಹೆಂಗ್ ತಿನ್ಲಿ? ನಿಮ್ ಕಾಲಿಗೆ ಬೀಳ್ತೀನಿ, ಬಿಟ್ಟು ಬಿಡ್ರಿ ಅಪ್ಪ.
ನಿಮ್ ಮನ್ಯಾಗ ಹಳಸಿದ ಅನ್ನ ವೇಸ್ಟ್ ಆಗಬಾರ್ದತ್ ಮನಿತನ ಬಂದ ಆ ಅನ್ನ ಒಯ್ದು ನಾವು ತಿತ್ತೇವಿ. ನನಗ ಈ ನಮನಿ ಮರ್ಯಾದೆ ಇಲ್ಲಾರ್ದಂಗ ಮಾತಾಡ್ತೀಯ.
ತಪ್ಪಾತೋ ಯಪ್ಪ.
ಇನ್ನು ನಿಮ್ಮ ಏರಿಯಾನು ಬಿಡುದಿಲ್ಲ, ಏರಿಯಾದಾಗ ನಿನ್ನ ಮನಿನೂ ಬಿಡುದಿಲ್ಲ, ನಿನ್ನ ಮಗಳಿಗೆ ಬಿಡುದಿಲ್ಲ.
ಆ
ಏ ನೀ ಏನ ತಪ್ಸಿವು, ಬ್ರೆಡ್ ಯಾಕೆ ಕೊಟ್ಟಿ? ಸಗಣಿ ಗಿಣಿ ತಂದ್ ಕೊಡ್ಬೇಕಿಲ್ಲ ನೀ.
ಎಲ್ಲಿಗೆ ತಂದು ಹಚ್ಚಿದಿಲ್ಲ?
ಅದು ನಮ್ಮ ರಾಷ್ಟ್ರ ಅಧ್ಯಕ್ಷರು ಬಂದ ಬಳಕ ಡಿಸೈಡ್ ಮಾಡ್ತಾರ್ರಿ.
ಅಯ್ಯಯ್ಯೋ
ಹೆಂಡಿ ತಿನ್ಬೇಕು, ಏನ್ ಹೊಟ್ಟಿಗೆ ಅನ್ನ ತಿನ್ಬೇಕು,
ಹಾ
ಯಪ್ಪ, ಅಯ್ಯೋ.
ಅವ್ರು ಡಿಸೈಡ್ ಮಾಡ್ತಾರ. ಹಾ,
ಅಣ್ಣ ನಮ್ ಗ್ಯಾಂಗ್ ಇವನು ಚೇಂಜ್ ಮಾಡು.
ಮಾಡ್ತೀನಿ ಮಾಡ್ತೀನಿ.
ಹಾ,
ಏನ್ ನೋಡಾತಿ?
ನಿಮ್ ಕಂಪನ್ಯಾಗ ಎಷ್ಟೋ ಮಂದಿ ಅದಾರನು?
ಕಂಪ್ನಿ ಮರ್ಯಾದೆ ತೆಗ್ದಿ ನಮ್ದ.
ಹ್ಮ್.
ಗಾಡಿ ಸಣ್ಣದಿರ್ಬೋದು, ಅದ್ರಾಗ ಏನು ಮಂದಿ ಕಮ್ಮಿ ಇಲ್ಲ. ಅಧ್ಯಕ್ಷರ ಈ ಕಡೆ ಬರ್ರಿ ನೀವು. ಸರಿ ಹಿಂದ್, ಸರಿ ಹಿಂದ್.
ಅಯ್ಯಪ್ಪ.
ಕರಿ ಬರ್ರಿ ಒಟ್ಟು ಟೋಳಿ ಹಿಂಗೆ.
ನೋಡಿ ಹೆಂಗ ಬರ್ತಾರ ಮಂದಿ.
ಹಾ, ಇನ್ನ ಅದಾರ?
ಬರ್ರಿ
ನಮ್ ಕಮಿಟಿ ಅಂದ್ರೆ ಹಗರ್ ತಿಳ್ಕೊಣ ನೀವ.
ಬರ್ರಿ ಬರ್ರಿ ಬರ್ರಿ. ನೋಡ, ಹೊಸ್ದಾಗಿ ಜಾಯ್ನ್ ಆಗ್ಯಾರ, ಹೊಸ್ದಾಗಿ.
ಬರ್ರಿ ಪಟ ಪಟ ಬರ್ರಿ.
ಬರ್ರಿ ಬರ್ರಿ.
ಲೇ ಎಲ್ಲಿಗೆ ತಂದು ಹಚ್ಚಿದಿರ್ಲೇ ನನ್ನ?
ನೀನ್ ಇಟ್ಟಕ್ಕೆ ಬಿಡಂಗಿಲ್ಲ ಅಧ್ಯಕ್ಷರ.
ಹ್ಮ್.
ಹಾ ಹೋಗೋಣ ಕರೀವ್ನು.
ಇವನ ಮನಿ ಮುಂದೆ ಹೋಗೋಣ್ರಿ, ಇವನ ಮಗಳಿಗೆ ಹೊರಗ್ ಕರೀನ್ರಿ. ತಪ್ಪ ಅಕ್ಕಿದೈತು ನಂದೈತು, ನಾವ್ ವಲ್ಲ ವಲ್ಲ ಗೇಟ್ ಹೊರಗ್ ನಿಂತಿದ್ದೆ, ತಾನ ತಿಂಡಿ ಹೆಚ್ಚಾಗಿ ಒಳಗ್ ಕರೆದ್ ನನಗ ಅನ್ನ ಹಾಕ್ಯಾಳ.
ಹಾ ಹೌದು, ಇವತ್ತ ಫೈಸಲಾ ಮಾಡೋದು ಬಿಡುದು ಬೇಡ ಇವತ್ತ.
ಯಪ್ಪ ತಪ್ಪಾಗ್ಯದ, ನನ್ನ ಮಗಳು ಕರ್ಯಾಕ್ ಹೋಗ್ಬೇಡ್ರಿ, ನಾನು ಪಾಡಿಗೆ ಬಿಟ್ಟು ಬಿಡ್ರಿಪ್ಪ.
ಏ
ಇಟ್ಟಿಗೆ
ಇವನ್ ಕೈಯಾಗ ತಾಟ್ ಕೊಡ್ತಾನ, ಬಿಡುದು ಬೇಡ ಇವನಿಗೆ.
ಇಟ್ಟಕ್ಕೆ ನೀನ್ ಬಿಟ್ಟೆ ಅಂದ್ರ ನನ್ನ ಕಂಪ್ನಿಗೆ ಅವಮಾನ ಮಾಡ್ದಂಗ ಆಕತಿ.
ಹಾ.
ಏ ಹುಡುಗರೇ, ಈ ಮುದುಕನ ಹೇಳ್ಕೊಂಡು ಅವ್ನ ಮನಿಗೆ ತೊಗೊಂಬರ್ರಿ.
ಏ
ನಡಿ ನಡಿ.
ಬಿಡ್ರಿ ಯವ್ವ,
ಏ ತಪ್ಪಾಗ್ಯದ ಬಿಡ್ರಿ ಅಪ್ಪ, ಬೇಕಾದ್ರೆ ನಿಮ್ ಕಾಲು ಹಿಡ್ಕೋತೀನಿ. ಈ ಹೊಸು ಚುಯ ಚುಯ ಯವ್ವ ಯವ್ವ
ಅದ್ರ ಏ ಗಪ್, ಏ ಹುಡುಗ್ರೆ ಹೋರ, ಎಲ್ಲಾರು ಹೋರ.
ತಾಯೇ ಅಮ್ಮ ಆತಲ್ಪ
ಹೋದ್ರ ನಿನ್ನ ಮಗಳು ಹೊರಗೆ ಬರುತ್ತ ನಾವ್ ಅದರ.
ಅಮ್ಮ ತಾಯೇ.
ಸೋನ್ ಕಾಡ ಹೋಗಕತ್ತಾರವ. ಇಬ್ರು ಮೂರ್ ಮಂದಿ ಬಂದ್ರು, ಈಗ ಮತ್ತ ಬಂದ್ರ. ಯವ್ವ ಯಪ್ಪ, ನಿನಗೇನ್ ಅಂತಾರ? ಓ ಬಂದತ್ತಿವ್ರ ಜೋಡಿ ಕೂಡ ನೀ ಯಾಕೆ ಹಿಂಗ್ ಬಂದಿ?
ಯವ್ವ ನಿನ್ನ ಸಂಬಂಧಿ ನನ್ನ ಮಗನಿಗೆ ತಾಕೀತ್ ಮಾಡಕ್ ವಾನ್ಯವ ಯವ್ವ. ಇವ್ರೇನೋ ಸಂಘದವ್ರು ಅಂತೀವಿ, ಎಲ್ಲರೂ ಕೂಡಿ ನಾನು ಎಳ್ಕೊಂಡು ಬಂದು ಈ ನಮೂನಿ ಮಾಡಿ ಇಟ್ಟಾರ. ಅಮ್ಮ ತಾಯೇ
ಏ ಅನ್ಬೇಡ ಯಪ್ಪ, ಹಂಗ ಅನ್ಬೇಡ.
ಅನ್ಸಕ್ ಹಚ್ಚಾರ ಬೇ.
ಹೌದು, ಅನ್ಸಾಕತ್ತದವ ನಾನೇ. ನಾ ಏನ್ ತಪ್ಪು ಮಾಡಿದ್ದೆ? ನಾ ಏನ್ ಒಳಗ್ ಬರ್ತೀನಿ ಅಂದಿದ್ನೆ? ನಿನ್ನ ಮಗಳು ತಿಂಡಿ ಹೆಚ್ಚಾಗಿ ಒಳಗ್ ಕರೆದ್ ನನಗೆ ಅನ್ನ ಹಾಕ್ಯಾಳ. ಅದನ್ನ ನೀ ತಪ್ಪು ತಿಳ್ಕೊಂಡ ನನಗ ಮೆಟ್ಟ ತೆಗ್ದಾನ್ರಿ ಹೊಡಿಲಾಕ. ಆಮೇಲೆ ನಮ್ಮ ಕಂಪ್ನಿಗೆ ಅವಮಾನ ಮಾಡ್ಯಾನ. ನಾ ಇಟ್ಟಕ್ಕೆ ಬಿಡಂಗಿಲ್ಲ.
ಏಯಪ್ಪ, ನೀ ಯಾಕ ಹಂಗ ಮಾಡ್ಬೇಕ ಅಯ್ಯಪ್ಪ?
ಯವ್ವ ನಾ ಎಲ್ಲ ಮಾಡೋದು ನಿನ್ನ ಸಂಬಂಧ, ಕಾಡಿಸ್ತಾನ ಅಂತೇಳಿ ಮಾಡಿದ್ನವ. ಇವ್ರ ಹಿಂಗ ಅದಾರಂತ ಗೊತ್ತಿದ್ದಿಲ್ಲವ ಯವ್ವ.
ಯಪ್ಪ, ಅವೆಲ್ಲ ನನಗ್ ಕಾಡ್ಸ್ಯಾನ, ನನಗ ಕಾಡಸ್ಲತ್ತೇಳಿ ನಾನ ಒಳಗ್ ಕರ್ದಿದ್ದೆ.
ಈ ಮಾತು ಮೊದಲ ಹೇಳಿದ್ದೆ ಅಂದ್ರ ನಾ ಎಲ್ಲಿ ಇವನಿಗೆ ಕಾಡಿಸ್ತಿದ್ನವ ಯವ್ವ.
ಎಟ್ಟು ಹೇಳಿ ನಿನಗನ, ಸಾಹುಕಾರ ಅನ್ನಿ, ಹಿರಿಯರ ಅನ್ನಿ, ಯಾವ್ದಕ್ಕೂ ನನ್ನ ಮಾತು ಕೇಳಲಾರ್ದಕ್ಕ ಬ್ರೆಡ್ ಕೊಡ, ಹಸನ ಬ್ರೆಡ್ ಕೊಡ ಅಂತಿಲ್ಲ.
ಹೇಳ್ತೀನಿ ನಾನು.
ತಿನ್ನ ತಿನ್ನ ತಿನ್ನ. ನಮ್ಮ ಅಧ್ಯಕ್ಷರು ಬರುತ್ತನ, ನಮ್ಮ ರಾಷ್ಟ್ರ ಅಧ್ಯಕ್ಷರು ಬರುತ್ತನ, ನಾ ಇಲ್ಲಿ ಹೋಗಂಗಿಲ್ಲ. ಎಲ್ಲಾರು ಇಲ್ಲೇ ಕೂತು ಸತ್ಯಾಗ್ರಹ ಮಾಡೋಣ್ರಿ ಅಧ್ಯಕ್ಷರ. ನಾವು ಯಾರು ಇವತ್ತೊಂದಿನ ಉದ್ಯೋಗ ಹಾಳಾದ್ರೂ ಚಿಂತಿಲ್ಲ ನಮ್ಮದು.
ಏ ಯವ್ವ ಹೆಂಗ ಬೇ ಇನ್ ಮುಂದ್ ಮಾಡುದು ಇವ್ರನ್ನ ಸಂಘ ಮಾಡಿದೀವಿ.
ಅಧ್ಯಕ್ಷ, ನಮ್ಮ ಗಾಡಿ ಸೌಂಡ್ ಬರ್ಲಾತದ್ರಿ.
ಆ
ಬಹುಶಃ ನಮ್ಮ ರಾಷ್ಟ್ರ ಅಧ್ಯಕ್ಷರು ಬರ್ಲಾತಿರ್ಬೇಕು, ಬರ್ಲಾತಿರ್ಬೇಕು.
ಏಯಪ್ಪೋ ಇವ ರಗಡ್ ಆಗ್ಯಾವ ನನಗ. ಅವಬ್ಬ ಬಂದ ಈಗ.
ಬಾತ್ ಬಾತ್. ಓ ಅಯ್ಯ ಅಮ್ಮಯ್ಯ ಧರ್ಮನೇ ಕಾಯೋ ತಂದೆ ಭಿಕ್ಷೆಯ ನೀನಯ್ಯ. ತಮ್ಮ ಗಾಡಿ ಸೈಡಿಗೆ ಹಚ್ಚು. ನಾವೆಲ್ಲ ನಮ್ಮ ಫೈಲ್. ನಮ್ಮ ಸಂಘದ ಸದಸ್ಯರೆಲ್ಲ ಇಲ್ಲೇ ಕೂಡ ಇರಲ್ಲ. ನಾನು ಕರೆಕ್ಟ್ ಲೊಕೇಶನ್ಗೆ ಬಂದೀನಿ. ಏನಾಗ್ಯದ ನೋಡ್ಬೇಕಿದು.
ಬರ್ಲಿ ಸಾಹೇಬ್ರು ಬರ್ಲಿ, ಅವಾಗ ಐತ್ ನಿಂದ.
ಏ ಬಂದ್ರು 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 ಸಾಹೇಬ್ರು ಬಂದ್ರು, ಸಾಹೇಬ್ರು ಬಂದ್ರು.
ಏ ಸಾಹೇಬ್ರು ಬಂದ್ರು, ನಡಿ, ನಡಿ, ನಡಿ.
ಏ ಇವನವನ ನಾ ಯಾಕೆ ಇವ್ರಿಂದ ತಿರ್ಗಾಕತ್ತೀನಿ? ಏ ಅಪ್ಪೋ ಎಲ್ಲಿ ಇವ್ರ ಜೋಡಿನ ನಾನು ಸೇರ್ಕೊಂತೀನಿ ಅನ್ನೋ ನಂಗಾಗ್ಯದ.
ಸಾಹೇಬ್ರ,
ನೀನು ನಮ್ಮ ಸದಸ್ಯನೇ ಈಗ.
ಸಮಸ್ಯೆ ಯಾರ್ದಿದ್ರಾಗ?
ಸಮಸ್ಯೆ ನಂದೇ ಅದ್ರಿ.
ಹಾ, ಏನಾಯ್ತು?
ಏನಿಲ್ರಿ, ನಮ್ಮ ಕಂಪ್ನಿಗೆ ಅವಮಾನ ಮಾಡ್ಯಾನ್ರಿ.
ಅಲ್ಲ, ಎಷ್ಟು ದಿವಸ ಆಯ್ತು ಲಾಸ್ ಆಗಿ ಈಗ?
ಈಗ ಲಾಸ್ ಆಗಿ ಒಂದು 15 ದಿವಸ ಆಯ್ತ್ರಿ ಏರಿಯಾ ಬಿಡಿಸ್ಯಾನ ನನಗೆ.
15 ದಿವಸ ಆಯ್ತಾ?
15 ದಿವಸದ ಬಜೆಟ್ ತೆಗಿಬೇಕ್ರಿ ಅವನ ಕಡೆದ.
ಇಲ್ಲ, ನಮ್ಮ ಕಮಿಟಿ ಕೂಡಿ ಎಷ್ಟು ದಿವಸ ಆಯ್ತು ಇವನು ಮನೆ ಮುಂದ?
ಇವತ್ತೇ ಕರ್ಸೀನ್ರಿ ಎಲ್ಲರಿಗೆ.
ಇವತ್ತೇ ಕರ್ಸಿದಿ?
ನಾನು 15 ದಿವಸ ತಾಕೀತ್ ಮಾಡ್ಬೇಕಂತ ಬಿಟ್ಟಿದ್ದೆ ರೀ. ಅವ ಎದಕ್ಕೂ ಬಗ್ಗಲಾಗ್ಯಾನ. ನಾ ಎಲ್ಲಿ ಸಿಗ್ತೀನಿ ಅಲ್ಲಿ ಚಪ್ಪಲ್ ತೋರ್ಸೋದು, ಬಡಗಿ ತೋರ್ಸೋದು, ನಾನು ಹೊಡಿತೀನಿ ಅನ್ನೋದು.
ಯಾಕೋ ಮುದುಕ, ಯಾಕ ಹೆಂಗ್ ಕಾಣಿಸ್ತದ?
ಹಾ, ಹೊಳಿಲಕ್ ಹೊಂಟಾನಂತ.
ನಮ್ಮ ಸಂಘ ಅಂದ್ರೆ ನಲ್ಗರ್ಜಿ ಕಾಣಿಸ್ಯದ ನಿನಗ?
ಏ ಅಪ್ಪ, ನಿಮ್ ಸಂಘನೂ ದೊಡ್ಡದು, ನೀವು ದೊಡ್ಡವರು, ನಿಮ್ಮನ್ನೇನು ತಡವಿನಲ್ಲ, ಎರಡ್ ಏಟು ಹೊಡೆದಾರ ಹೋಗ್ಬಿಡ್ರಪ್ಪ ಯಪ್ಪ.
ನೋ ನೋ ನೋ, ನಮ್ಮನ್ನ ಕೆನಕದವ್ರಿಗೆ ನಾವು ಹೊಡೆಯಂಗಿಲ್ಲ, ಬಡಿಯಂಗಿಲ್ಲ, ಸರದ್ ಕುಂದ್ರ ಅನ್ನಂಗಿಲ್ಲ.
ಹ್ಮ್. ಅಯ್ಯೋ
ನಮ್ಮವೇ ಕಾಸ್ಟ್ಯೂಮ್ ಕೊಟ್ಟು ಕೈಯಾಗ ತಾಟ್ ಕೊಟ್ಟು ನಮ್ಮ ಡ್ಯೂಟಿಗೆ ಜಾಯಿನ್ ಮಾಡ್ಕೋತೀವಿ. ಸರ, ಇದೊಂದು ಹೊಸ ಅಡ್ಮಿಷನ್ ಅದ.
ಫಾರ್ಮ್ ತುಂಬಿಸು ಅವನ ಕಡೆಯಿಂದ.
ಸರಿ, ನಿನ್ನ ಮಗಳ ಸಾಲಿ ಕಲ್ತಾಳಿದೆ, ಬೇಡ ಬೇಡ.
ಹ್ಮ್
ನಿನ್ನ ಮಗಳ ಕೈಯಾಗ ಕೊಟ್ಟು ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲ ಅದಾವಲ್ಲ?
ಹ್ಮ್.
ಇರ್ಲಿಲ್ಲ ಅಂದ್ರೆ ನಡೀತದ. ಪ್ಯಾನ್ ಕಾರ್ಡ್ ಮೇಲೆ ಕೆಲಸ ಆಕೈತಿ.
ಒಂದು ಫೋಟೋ, ಒಂದು ಫೋಟೋ.
ಒಂದು ಫೋಟೋ ಮಾತ್ರ ಬೇಕು. ಇದನ್ನ ನಿನ್ನ ಮಗಳ ಕೈಯಾಗ ಕೊಟ್ಟು ಫಾರ್ಮ್ ತುಂಬಿಸಿ ಇಮ್ಮಿಡಿಯೇಟ್ ಆಗಿ ಲೆಟರ್ ಒಂದು ತಾಸ್ನಾಗ ನಮ್ಮ ಸಾಹೇಬ್ರ ಕೈಯಾಗ ಹೋಗ್ಬೇಕು.
ಹಾ,
ಆಯ್ತು.
ಯಾಕಂದ್ರೆ ಅವ್ರು ಇಲ್ಲಿ ಇರಂಗಿಲ್ಲ, ದಿಲ್ಲಿ ಒಳಗ ದಿನ ಒಂದೊಂದ್ ಕಡೆ ಸಭೆ ಇರ್ತಾವ ಅವರು. ಇವಾಗ ಈಗ ಬಂದಿದ್ದೆ ದಿಲ್ಲಿದಿಂದ ಅವ್ರು.
ಯವ್ವ
ಇದು ನೋಡಿದು ಪ್ರಮೋಷನ್ ಆದ ಕೂಡಲೇ ನಮ್ಗೆ ಈ ತರ ಎಲ್ಲ ಇದು ಸಿಗ್ತಾವ.
ಓ ಮೊನ್ನೆ 12 ಕಳ್ಸಿದ್ದಾರ.
ಯವ್ವ ಮಗಳ, ಈ ಪಾರಂ ತುಂಬಿಕೊಡವೋ.
ಯಪ್ಪ, ಇದೇನಿದು, ನಿನಗೂ ನೌಕರಿ ಕೊಟ್ರ ಅವ್ರು? ಯವ್ವ, ಅವ್ರಿಗೆ ನೌಕರಿ, ನಿನಗೂ ನೌಕರಿ. ಯಪ್ಪ, ಊರ್ದಿಂದ ಅಣ್ಣ ಬರ್ತಾ ನೋಡು, ಅಣ್ಣಗೂ ನೌಕರಿ. ನಾ ಮಾತ್ರ ಆರಾಮಾಗಿರ್ತೀನಿ.
ಹಾ, ಇನ್ ಮ್ಯಾಗ ನೀವು ಆರಾಮ್ ಇರ್ಬೋದ್ರಿ. ನಾ ಇರುತನ ನೀವು ಒಂದ್ ತುಂಬಿ ಚರಿಗೆ ಎತ್ತಿಡ್ಬೇಡ್ರಿ. ನೋಡ್ರಿ, ದೇವ್ರು ನಮ್ಗೆ ಏನ್ ಕಮ್ಮಿ ಮಾಡ್ದ ನಮ್ಮ ಸಾಹೇಬ್ರ ಅಂತವ್ರು.
ಸೈಡ್ ಸರಿ, ಸೈಡ್ ಸರಿ.
ಅಯ್ಯಯ್ಯಯ್ಯಯ್ಯೋ, ನಮ್ಮ ಅಪ್ಪಗ್ ನೀವು ಹಚ್ಚಿರಿ ಏನ್ರಿ ನೌಕರಿ?
ಹಾ, ಇನ್ನೊಂದು ಫಾರ್ಮ್ ಕೊಡ್ಲೇನ?
ಬ್ಯಾಡ್ರಿ, ಈಗ ನಮಗ ಇದು ತಕರಾರಾಗಿದ್ದೆ ಇವ್ರ ಸಂಬಂಧ.
ಹಾ
ಇವ ಒಂದು 1.5 ತಿಂಗಳ ಮಾಡ್ರಿ, ಮಾಡಿ ನಿಮ್ಗೆ ಅನುಭವ ಆಗ್ಲಿ.
ಹಾ ಹಾ,
ಯಾಕಂದ್ರೆ ಅಕ್ಕಿನ ತರ್ಪಿಲೆ ನಾ ಅದೀನಿ, ಡಬಲ್ ಡ್ಯೂಟಿ ಮಾಡ್ತೀನಿ ರೀ, ಎರಡು ಏರಿಯಾ ಸಂಭಾಳಿಸ್ತೀನಿ.
ಆಯ್ತು. ಇವತ್ತಿನ ಲಾಸ್ಟ್ ತುಂಬೇವ್ರು ಯಾರು? ಎಷ್ಟು ಮಂದಿಗೆ ತಂದಿದ್ದಿಲ್ಲಿ?
ಇಲ್ಲಿ 12 ಮಂದಿ ಸದಸ್ಯರು ಬಂದಾರ್ರಿ.
12 ಮಂದಿ.
ಹಾ ರೀ, ಒಬ್ರದ್ದು 1200 ಹಿಡ್ರಿ.
12 ಇಲ್ಲಿ 60,000 ರೂಪಾಯಿ ಕೊಡುತ್ತೇಳೆ ಇವತ್ತಿನ.
60,000 ರೂಪಾಯಿ ನಮ್ಮ ಕಂಪ್ನಿಗೆ ನೀವು ತುಂಬಬೇಕು, ತುಂಬಿ ಡ್ಯೂಟಿಗೆ ಬರ್ಬೇಕು.
ಹಾ,
ನಾ ರೊಕ್ಕನೇ ಕೊಟ್ಟಿನ ತೆಲ್ರಿ, ಈ ಫಾರ್ಮ್ ಹರಿದು ಹೋಗದಿ ನಿನ್ನ ಹರಿದು 12 ಮಾಡ್ತಾರ ನಮ್ಮ ಸಾಹೇಬ್ರು.
ಯವ್ವ ಹೇಳ್ಬೆ ನೀನರ ನನ್ ಬಿಡ ಅಂತೇಳಿ.
ಏ ಸುಮ್ ಕುಂದ್ರ, ಅವ್ರು 60,000 ಕೊಡ್ತಾರ, ನಿನಗ್ ನೌಕರಿ ಹಚ್ಚಾರ.
ಯಯ್ಯ, ಅವ್ರು ಕೊಡುದಿಲ್ಲ, ನಾ ಕೊಡ್ಬೇಕಂತ ದಂಡ.
ದಂಡ ಕೊಡ್ಬೇಕ್ರಿ, ನಮ್ಮ ಕಂಪ್ನಿಗೆ ಅವಮಾನ ಮಾಡಿದಕ್ಕ ದಂಡ ಕೊಡ್ಬೇಕು. ನೀ ಏನ್ ತಲಿ ಕೆಡಿಸ್ಕೋಬೇಡ. ಇವ 60,000 ಇವತ್ತು ಕೊಟ್ಟಂದ್ರ 4 ದಿನದಾಗ 60,000 ಅಲ್ಲ 6 ಲಕ್ಷ ರೂಪಾಯಿ ಇನ್ಕಮ್ ಆಗ್ತದ.
ಏ ನಿಮ್ಮವನ ನೀ ಯಾ ಅಧ್ಯಕ್ಷ ನೋಡವ, ಹೆಣ್ಮಕ್ಳಿಗೆ ನೋಡ ಅಲ್ಲಿ ಹೆಂಗ್ ಮಾಡಕತ್ತ ನನ್ನ ಮಗಳಿಗೆ. ನಿಂದು ಕೈ ಮುಗಿದು ಕಾಲು ಹಿಡ್ಕೊಂತೀನಿ, ಬಿಡು ಸೋಮರಯ್ಯ.
ಅಲ್ಲೋ ಮುದುಕ, ಜಗಳ ಹತ್ತದ್ ಯಾರದಿಂದ?
ನಾ ಹೇಳ್ತೇನ್ರಿ, ಈ ಜಗಳ ಹತ್ತಿದ್ದೆ ಈಕೆ ಸಂಬಂಧ ರೀ. ನಾನು ದಿನ ಗೇಟ್ ಹೊರಗೆ ನಿಂತ ಬೇಡ್ಕೋತಿದ್ದೆ.
ಹಾ
ಆಕಿಗೆ ನನ್ನ ಮ್ಯಾಗ ಪ್ರೀತಿ ಹೆಚ್ಚಾಗಿ ಒಳಗ್ ಕರ್ದ ಒಂದ್ ತುತ್ತು ಅನ್ನ ಹಾಕ್ಯಾಳ್ರಿ.
ಹಾ, ಅನ್ನ ಹಾಕ್ಬೇಕಲ್ಲ.
ಆ ಒಂದ್ ತುತ್ತು ಅನ್ನ ಹಾಕಿದಕ್ಕ ಈ ಮಗ 15 ದಿವಸ ಆಯ್ತು ನನ್ನ ಮ್ಯಾಗ ಉರ್ಕೊಳಕತ್ತಾನ್ರಿ. ಅದಕ್ಕೆ ಇವ ಇಟ್ಟು ಹಠ ತೊಟ್ಟನಂದ್ರ ನನಗೂ ಹಠ ಐತ್ರಿ ಅಧ್ಯಕ್ಷರ ಸಾಹೇಬ್ರ, ನನಗೂ ಹಠ ಐತಿ.
ಏ ಹೌದು ಹೌದು.
12 ಮನಿ ಅನ್ನ ತಿಂದವ್ ನಾನು ಎಷ್ಟು ಹಾಕಿರ್ಬಾರ್ದು, ಇವನ್ ಮಗಳನ್ನ ಬಿಡಬಾರ್ದು ಅಂತ ಪ್ರತಿಜ್ಞೆ ಮಾಡಿ ಇವನ್ ಮಗಳನ್ನ ಪ್ರೀತಿ ಮಾಡಾತೇನ್ರಿ.
ಈಗ ಇವನ ಮಗಳಲ್ಲ, ನಮ್ಮ ಸಂಘದ್ದು ಮಾಲಕ್ತಿ ಈಗ.
ನೋಡ ಸಿಕ್ತಾಕಿಗೆ ನೌಕರಿ.
ಹಾ
ನಮ್ಮ ಸಾಹೇಬ್ರ ಮನಸ್ಸು ಮಾಡಿದ್ರೆ ಎಂತಿಂತವ್ರನ್ನ ಕರೋಡಪತಿ ಮಾಡಿ ಹೋಗದಾರ.
ಯಪ್ಪ, ನನಗೂ ನೌಕರಿ ಕೊಟ್ರ ಅವ್ರ.
ಹಾ,
ಯವ್ವೋ, ಎಲ್ಲಿಗೆ ಬಂತು ಆ ನನ್ನ ಬಿಲ್ಡಿಂಗ್ ಹಣೆ ಬರ.
ದೊಡ್ಡಾಕೈತಿ.
ಭಿಕ್ಷುಕರ ಸಂಘದ ಅಧ್ಯಕ್ಷ ನಿನ್
ಬೇಕಂದ್ರ ಆ ಸ್ಥಾನ ಇವ್ನಿಗೆ ಕೊಟ್ಟು ಬಿಟ್ಟು ಕೊಡ್ತೀನಿ ನಾ.
ಅಯ್ಯೋ
ನಾ ಮತ್ತೆ ಫೈಟ್ ಮಾಡಿ ರಾಜ್ಯ ಅಧ್ಯಕ್ಷಕ್ಕೆ ನಾ ಪ್ರಯತ್ನ ಮಾಡ್ತೀನಿ.
ಹಾ ಹಾ
ಇವ್ರ ನಮ್ಮ ಮಾವ ಎಟ್ಟೆಲ್ಲ ಹೆಣ್ಣು ಕೊಟ್ಟು ಮಾವ ಅದಾನ್ರಿ.
ಈಗ ಫಾರ್ಮ್ ಕೊಟ್ಟು ಹೋಗ್ತೀನಿ, ನೀ ರಾಜ್ಯಾಧ್ಯಕ್ಷ ಫೈಟ್ ಮಾಡು, ಇವರು ಮ್ಯಾಗ ಬರ್ಲಿ.
ಹಾ ಹಾ ರೀ,
ಹಾ ಇವ್ರು ಏನಲ್ಲ ಓನರ್ ಇರ್ಲಿ.
ಓನರ್ ಇಲ್ರಿ, ಇವನು ಜಿಲ್ಲಾ ಅಧ್ಯಕ್ಷ ಮಾಡಿಬಿಡೋಣ್ರಿ.
ಹಾ
ಬಿಜಾಪುರ ಭಿಕ್ಷುಕರ ಸಂಘದ ಅಧ್ಯಕ್ಷನ ಮಾಡಿಬಿಡೋಣತ್ತ.
ಹಾ
ಹಾ, ಏನೋ ಹೇಳ್ಬೇಕಂತ ಮಾಡಿದ್ದಿ?
ಸರ್, ನಮ್ ಮುಖಿತ ಚಂದ ಓದಿರ್ತಾನ್ರಿ ಸರ್, ಇವಂಗ ಬಿಡ್ಬ್ಯಾಡ್ರಿ ಸರ್, ಯಾರಿಗ್ ಬಿಟ್ರು.
ಕರಿ ಮುದುಕ ನೋಡೋಣ.
ಕರಿ ಕರಿ ಸಾಹೇಬ್ರು ಹೇಳ್ಯಾರಂದ್ರ ಕರಿ ಬೇಕು.
ಸಾಹೇಬ್ರ ಮುಂದೆ ಒಂದ್ ಒದ್ರ ಒಂದ್ಸರಿ ಒದ್ರ ಒಂದ್.
ಕರಿ ಒಂದ್ಸಲ.
ಯಾ ಅಯ್ಯೋ, ಮನೆತನಕ
ಯಪ್ಪ
ಅಲ್ಲೊಂದು ಫಾರ್ಮ್ ಕೊಟ್ಟೆ ಬಿಡು,
ರೂಢ ಬಿತ್ತು.
ಹಾ, ಈಗಿನ ಚಂದ ಓದಿರ್ತಾಳ್ರಿ.
ಅಲ್ಲೊಂದು ಫಾರ್ಮ್ ಕೊಟ್ಟೆ ಬಿಡು. ಹಾ
ಹಾ,
ಇನ್ನೊಂದು ಫಾರ್ಮ್ ಕೊಟ್ಬಿಡ್ರಿ,
ಚಲೋ ಐತಿ ಯಪ್ಪ, ನೌಕರಿ ಚಲೋ ಐತಿ.
ಏನ್ ನೌಕರಿ ತಂದ ಹಚ್ಚಿದ್ಯಾ ನೀನ್ ಅವನ?
ಇನ್ನೊಂದು ಫಾರ್ಮ್ ಕೊಡ್ರಿ.
ಆ ಫೋನ್ ಹಚ್ಚು, ನಿಮ್ಮ ಅಣ್ಣಗ್ ಬರ್ಬೇಡ ಅಂತ ಹೇಳು.
ಇದು ನೀ ಇಟ್ಕೋ, ಇದನ್ನ ನಾ ನಿನಗೆ ತುಂಬಿ ಕೊಡ್ತೀನಿ, ಅದನ್ನ ನಿಮ್ಮ ಅಪ್ಪಗೆ ನೀ ತುಂಬಿಕೊಡು, ನಿನ್ನ ಫಾರ್ಮ ನಾ ತುಂಬ್ತೇನೆ, ಟೆನ್ಷನ್ ತಗೋಬೇಡ. ಸಾಹೇಬ್ರ, ನನ್ನ ಸ್ವಲ್ಪ ಪರ್ಸನಲ್ ಕೆಲಸ ಅದ,
ಹಲೋ, ಈಗ ಅರ್ಜೆಂಟ್ ದಿಲ್ಲಿಗೆ ಬರ್ಬೇಕಾ? ಹಾ ಆಯ್ತಾಯ್ತು, 60,000 ರೂಪಾಯಿ ಇಸ್ಕೋ, ಅವು ಫಾರ್ಮ್ ಫಿಲಪ್ ಮಾಡಿ ಕಂಪ್ಯೂಟರ್ದಾಗ ಹಾಕಿ ಕಳಿಸ್ಬಿಡು.
ಕಳಿಸ್ತೇನೆ.
ಹಾ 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 ಏನು ಅಲ್ಲಿ ಪ್ರಾಬ್ಲಮ್ಮ? ಹಾ ಬನ್ನಿ ಬನ್ನಿ.
ಇವ ಯಾವ ಲೇವ?
ಸುಮ್ಮ ದಿಲ್ಲಿಗೆ ಹೊಂಟ್ರ ಅವ್ರು ದಿಲ್ಲಿಗೆ.
ಅವ ದಿಲ್ಲಿಗಾರ ಹೋಗ್ಲಿ, ದುಬೈಗಾರ ಹೋಗ್ಲಿ, ಆ ಕೈಯಾಗ ಹಿಡ್ದಾನಲ್ಲ ಗಂಟೆ ಏನದು?
ಮಾಮಾರಿ, ಅದು ಗಂಟೆ ಅಲ್ರಿ, ಅದು ವೈರ್ಲೆಸ್ ಫೋನ್ ರೀ.
ಯವ್ವ. ಹ್ಮ್ ಹ್ಮ್
ಅವ್ರು ಇಲ್ಲಿದೆ ಮಾತಾಡಿದ್ರ ದಿಲ್ಯಾಗ ಕೇಳಿಸ್ತದ್ರಿ. ಮತ್ ನಾವೆಲ್ಲ ಇಲ್ಲಿ ಮೀಟಿಂಗ್ ಮಾಡಿದ್ವು, ಅಲ್ಲಿ ಟಿವಿಯಾಗ ನೋಡ್ಲತ್ತಾರ.
ಅವ ಅವ ದಿಲ್ಲಿಗೆ ಹೋದ. ನಾನು
ಏಯ್ 10 ನಿಮಿಷನಾಗ ದಿಲ್ಲಿಗೆ ಹೋಗ್ತಾರ್ರಿ.
ದಿಲ್ಯಾಗ ಹೋಗಿ ಏನ್ ಭೂ ತಿಂತಾನ ಏನ?
ಅಲ್ಲಿದೆ ಇದೇ ಉದ್ಯೋಗ ಅದ್ರಿ. ಅಧ್ಯಕ್ಷರೇ, ನೀವು ನಮ್ಮ ಸದಸ್ಯರಿಗೆಲ್ಲ ಹೇಳಿ ಇವ್ರಿಗೆ ಒಂದ್ ಏರಿಯಾ ಹಂಚಿಕೊಟ್ಟು ಅವ್ನಿಗೆ ಉದ್ಯೋಗ ಚಾಲೂ ಮಾಡಿಸ್ಬಿಡ್ರಿ.
ಹಾ
ನಾ ಅವನ ಮಗಳನ್ನ ಒಂದ್ ಸ್ವಲ್ಪ ಒಳಗೆ ಹೋಗಿ ಫಾರ್ಮ್ ತುಂಬ್ತೇನೆ.
ಯಪ್ಪ,
ಏ ನಡಿ ಮುದುಕ ನಡಿ.
ತಗೋರಿ, ಇದನ್ನು ನಾನೇ ತುಂಬ್ತೀನಿ ತಗೋರಿ.
ಮತ್ತಿದು ನಾನು ಫಾರ್ಮು.
ಇದು ಸಾರು ಅಳಸಂದ್ ಬಂದ್ರೆ ಹಾಕೊಳ್ಳೋದು, ಅನ್ನಕ್ಕ ಬೆಕ್ಕ ಹತ್ತದಾಗ ನೀರಿಗೆ, ನಾಯಿ ಬಂದಾಗ ಇದು ನಿಮಗೆ ಸೇಫ್ಟಿಗೆ.
ಯವ್ವಾ
ಸದಸ್ಯರನ್ನೆಲ್ಲ ಕರ್ಕೊಂಡು
ಯಪ್ಪ
ಇದು ಮನಿ ನಮ್ಮದೇ ಅದ, ಇಲ್ಲಿ ಬದ್ರ ಬೇಡ, ಬೇರೆ ಮನಿ ಮುಂದೆ ಕರ್ಕೊಂಡು ಕರ್ಕೊಂಡು ನಡಿ ನಡಿ, ನಾವ್ ಒಳಗೆ.
ನಡಿ, ಟ್ರೈನಿಂಗ್ ಕೊಡ್ತೀರ ನೋಡಿ ನಿನಗ. ನಡಿ, ಎಲ್ಲ ಕಳಸ್ತೇವೆ ನೋಡಿ.
ಯವ್ವಾ ಮಗಳ ಯಪ್ಪ.
ಹಾ ಗೌಡ್ರ ಗೌಡ್ರ, ಭಿಕ್ಷುಕ್ರನ್ನ ಕಾಡ್ಸಿದ್ರ ಪರಿಸ್ಥಿತಿ ಹೆಂಗ್ ಬರ್ತಾ ಗೊತ್ತ ಇಲ್ಲ?
ಆ ಹ್ಮ್ ಹ್ಮ್ ತಿಳಿತ್ರಪ್ಪ ಯಪ್ಪ.
ತಿಳಿತಲ್ಲ ಈಗರೆ?
ಇನ್ನೊಮ್ಮೆ ಭಿಕ್ಷುಕರಿಗೆ ಒಟ್ಟ ಕಳ್ಸ್ಲಾಕ್ ಹೋಗ್ಬೇಡ,
ಹಾ
ಇಲ್ಲಪ್ಪ,
ಸ್ವಲ್ಪ ಮರ್ಯಾದೆ ಕೊಟ್ಟ ಏನೇ ಇದ್ರು ಹಾಕಿ ಕಳ್ಸ.
ಈಗಾಗಿದ್ದ ರಗಡಾಗ್ಯದ.
ಹಾ
ನಿಮ್ಮದು ಕೈ ಮುಗಿದು ಕಾಲು ಹಿಡ್ಕೊಂಡು ಕೇಳ್ಕೊಂತೀನಿ, ಬೇಕಂದ್ರ ಅವನಿಗೆ ನನ್ನ ಮಗಳು ಕೊಟ್ಟು ಮದ್ವಿ ಮಾಡ್ತೀನಿ, ನಾನು ಬಿಟ್ಟು ಬಿಡ್ರಪ್ಪ ಯಪ್ಪ.
ಹಾ
ಅಧ್ಯಕ್ಷರ, ಕೈಕಾಲು ಹಿಡಿದು ಬೇಡ್ಕೊಳತನ್ರಿ, ಅವಾಗ ಪಶ್ಚಾತ್ತಾಪ ಆಗೇತ್ರಿ, ಏನೇ ದೊಡ್ಡ ಮನಸ್ ಮಾಡಿ ಕ್ಷಮಿಸ್ಬಿಡ್ರಿ.
ಹಾ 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 ಹೆಂಗಂತೆ?
ಹಾ ರೀ.
ಆಯ್ತು ನೋಡ ಮುದಕ, ಇದೊಂದ್ಸಲ ಇರ್ಲತ್ತಿರ ಮಾಫಿ ಮಾಡಿ ಬಿಡ್ಲಾಕತ್ತೀವಿ.
ಇನ್ನೊಂದ್ಸಲ ಯಾರೇ ಬಡವರು ಬಗ್ರು ಮನಿತನ ಬಂದ್ರೆ ಅವ್ರಿಗೆ ದಾನ ಇಲ್ಲ ಅಂತ ಅನ್ನಕ್ ಹೋಗ್ಬೇಡ.
ಇಲ್ಲ, ಇನ್ ಯಾರೇ ಬರ್ಲಿ ಕಾಡ್ಸಂಗಿಲ್ಲ.
ಹಾ ಹಾ ಹಾ,
ತಗೋರಿಯಪ್ಪ ನಿಮ್ಮ.
ಮತ್ ಇನ್ನೊಂದ್ ನಿಮ್ ಮನಿ ಒಳಗ್ ಹೋಗಾಗ ನಮ್ಮ ಅಧ್ಯಕ್ಷ ಕೂತಾರ ಅಲ್ಲಿ, ಅಲ್ಲಿ ಏನೇ ಇದ್ರು ಕಣ ಮುಚ್ಕೊಂಡ್ ಒಳಗ್ ಹೋಗ್ಬಿಡು ಸುಮ್.
ಹಾ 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 ಆಯ್ತಪ್ಪ ಯಪ್ಪ, ತಗೋರಿ.
ಇದೊಂದ್ಸಲ ಇರ್ಬಿಡಪ್ಪ.
ಯವ್ವ ಒಳ್ಳೆ ಸಿಕ್ಕೊಂಡೆ.
ನಡ್
ಹ್ಮ್.
ಅವ್ವಾ ಯಪ್ಪ ಬೇಡ
ಬರೋಬ್ಬರಿ ಬುದ್ಧಿ ಬೆಟ್ಟ ಆಯ್ತು ನೋಡ್ರಿ ಅವನಿಗೆ.
ನೋಡ್ರಿ, ನಮ್ಮ ಅಪ್ಪಗಂತ್ರು ನೌಕರಿ ತಗೊಂಡ್ರಿ, ಹಂಗ ನಮ್ಮ ಅಪ್ಪಗ ಭಾಳ ತಿರ್ಗಾಡಕ್ ಹಚ್ಬೇಡ್ರಿ.
ಹುಚ್ಚಿಗೆ ಚಳಿ ಅನ್ ಎಟ್ಟೆ ಅಲ್ಲಿ ನಮ್ಮ ಮಾವ ಅವ ತಿರುಗಾಡ್ಲಿ, ಎಲ್ಲಿ ತನ ತಿರುಗಾಡೋದಕ್ಕತಿ ಅಲ್ಲಿ ತನ ತಿರುಗಾಡ್ಲಿ, ಎಲ್ಲಿ ಕಾಲು ಸೋತ್ ಬರ್ತಾವ ಅಲ್ಲೇ ಕುಂದಿರ್ಲಿ. ಆ ಅರ್ಧ ಏರಿಯಾ ನಾ ಕವರ್ ಮಾಡ್ಕೋತೀನಿ, ನಾ ತಿರುಗಾಡ್ತೀನಿ.
ಹಾ, ತಾಕತ್ತಿಲ್ರಿ.
ನನಗೂ ಕಾಳಜಿ ಐತಿ ಅಳ, ಮಾವನ ಮ್ಯಾಗ ಅಷ್ಟು ಪ್ರೀತಿ ಇರಂಗಿಲ್ಲ. ನಿನ್ನ ಸಂಬಂಧ ಬೇರೆ ಬೇರೆ ಏರಿಯಾ ಎಟ್ಟು ಅಳಗಾಲ ಹಚ್ಚಿ ಬಂದೀನೋ ನಾ, ಮತ್ತೆ ಹೊಳ್ಳಿ ಇಲ್ಲಿಗೆ ಬಂದೇನಿ.
ನನ್ನ ಬೇಕಂತೇಳಿ.
ಯಾಕೆ ಹೇಳು? ಅವ ಮತ್ತು ಬೇರೆ ಬೇರೆ ಏರಿಯಾಗ ಹೋದತ್ತಿಲ್ಲ, ಅವ್ರು ಏನು ಅಮೃತ ಕೊಟ್ಟರು ನನಗೆ ಹೊಟ್ಟೆಗೆ ಹತ್ತಲಾಗೈತಿ. ನಿನ್ನ ಕೈಯಂದು ಒಂದೇ ತುತ್ತದು ಹಳಸಿದ ಯಾಕೆ ಇರೋಲ್ಯಾಕ, ಚಲೋದು ಯಾಕೆ ಇರೋಲ್ಯಾಕ, ಒಟ್ಟು ಕಿಮಚಾಡಿ ಮುಸ್ರ್ಯಾಗ ಚೆಲ್ಲಿ ಮುಸ್ರಿ ಬುಟ್ಟ್ಯಾಂದ ಹಾಕಿದ್ರು ಒಂದ ತುತ್ತಿಗೆ ಹೊಟ್ಟೆ ತುಂಬ್ದಂಗೆ ಆಕಿತ್ತು. ಅದ ನೆನಸ್ಕೊಂಡು ಹಿಂಗೆ ಬರಾಕತ್ತಿದ್ನ್ಯಾ, ನಿಮ್ಮಪ್ಪ ಮುದೋಡೆ ಬರ್ನ ಬರ್ನ ನಮ್ಮ ಆಫೀಸ್ನ್ಯಾಗ ಅದ ನನ್ನ ಬಳಿಕ ಎಲ್ಲ ಥರ ಹೆಸರುಗಳು ಬರ್ತಿರ್ತಾವ.
ಅಯ್ಯೋ, ಹಂಗ ಅನ್ಬೇಡ್ರಿ ನಮ್ಮ ಅಪ್ಪಗ. ಹೆಸರ?
ಹೌದು, ಎಲ್ಲ ಬಿರುದು ಕೊಡ್ತೀವಿ ನಾವು. ಇನ್ನು ಸ್ವಲ್ಪ ದಿನದಾಗೆ ನಮ್ಮ ಮಾವಾಗ ಪ್ರಮೋಷನ್ ಕೊಡಿಸ್ತೀನಿ, ತಿರುಗಾಡೋದು ಬಂದ್ ಮಾಡಿಸಿ ಒಂದು ಸೀಟ್ ಕೊಡಿಸಿ ಬಿಡ್ತೀನಿ. ನಮ್ಮಂಥವ್ರು ಏನಿರ್ತಾರೆ ಎಲ್ಲ ತಿರುಗಾಡ್ತಿ ಅಂದ್ರೆ ನಿಮ್ಮ ಅಪ್ಪನ ಮುಂದೆ ಡಿಗ್ಗಿ ಹಾಕ್ತಾರ, ಅವಾಗ ಎಷ್ಟು ಬೇಕು ಅಟ್ಟು ತಿಲ್ಲಾಕ ತೆಗೆದಿಟ್ಕೊಂಡು ಉಳಿದಿದ್ದು ನಾವು ಹಂಚ್ಕೊಂಡು
ದೊಡ್ಡ ನೌಕರಿ ಐತಿ.
ಹುಚ್ಚಿ.
ನನಗ್ ಗೊತ್ತೇ ಇಲ್ಲ. ನಮ್ಮ ಅಪ್ಪ ನನಗ 15 ವರ್ಷ ಸಾಲಿ ಕಲ್ಸ್ಯಾನ, ಆದ್ರೆ ನೌಕರಿ ಕೊಟ್ಟಿದ್ದಿಲ್ಲ.
ನಮ್ಮಲ್ಲಿ ಎಜುಕೇಶನ್ ಬೇಕಾಗಿಲ್ಲ, ಕಲಿತವ್ರಿಗೇನು ಸಂಬಂಧ ಇಲ್ಲ, ವಯಸ್ಸಿನ ಮಿತಿ ಇಲ್ಲ, ಯಾವಾಗ ಬೇಕಾದಾಗ ಬರ್ಬೋದು. ಇನ್ನು ಮಾಮಾರಿಗೆ 62 ನಡೆದವು ಹೌದಿಲ್ಲ?
ಅಯ್ಯೋ
ಇನ್ನು 3 ವರ್ಷದಾಗ ನಮ್ಮ ಕಮಿಟಿಯಿಂದ ಪೆನ್ಷನ್ ಕೊಂಡಿರ್ತೈತಿ ಅವ್ರಿಗೆ.
ಹೌದು, ಎಷ್ಟು
ಹೌದು, ಅದು ಸರ್ವಿಸ್ ಮ್ಯಾಗ ಇರ್ತೈತಿ. ನಮ್ಮ ಸಾಹೇಬ್ರಿಗೆ ಹೇಳಿ ಒಂದಿಟ್ಟು ಹೆಚ್ಚಿಗೆ ಮಾಡಿಸ್ತೀನಂತ.
ಹೆಚ್ಚಿಗೆ ಮಾಡ್ಸ.
ಹಾಂ, ಈಗ ನಿಮ್ಮಪ್ಪ ಬಂದಂದ್ರೆ ಹೇಳು, ಇನ್ನ ಫಾರ್ಮ್ ತುಂಬೋದು ಮುಗ್ದಿಲ್ಲಪ್ಪ, ನೀನು ನಡ್ಬಾರ್ಕ್ ಬರ್ಲಾಕ ಹೋಗ್ಬೇಡ ಅಂತೇಳು. ನೋಡಿ ಹೆಂಗೆ ಬಾಗಲ್ದಾಗ ನಿಂತು ನೋಡಕತ್ತಾನ ಹುಚ್ಚ ನನ್ನ ಮಗ ಒಯ್ದು.
ನೋಡು, ಇಬ್ರು ಎಷ್ಟು ಚಂದ ಕುಂತಾರ ನೋಡಿ ಜೋಡಿಲೆ. ಹಾ ನೋಡು, ಬಾ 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 ಬಾ, ಆಕೆ ಭುಜದ ಮೇಲೆ ಹಣಿ ಇಟ್ಟು ಕುಂತಾನ ಮಗ. ಇವನವನು ಈ ನನ್ನ ಮಕ್ಕಳಿಗೆ ಇಷ್ಟು ಸೊಕ್ಕ ಯಪ್ಪ ಅನ್ಬಾರ್ದಲ್ಲ, ಹೊಸರು ಬಂದು ಬಿಡ್ತಾರ. ಹಾ ಯವ್ವ,
ಓಯ್ ಬಾ,
ಬೀಗರ ದಿನ ಫಾರಂ ತುಂಬೋದು ಮುಗ್ದಿಲ್ಲನ?
ಇನ್ನ ಐತೆಪ್ಪ, ಇನ್ನ ತುಸುನ ಐತಿ.
ಇನ್ನೊಂದು ಸ್ವಲ್ಪ ಉಳ್ದಿತ್ತಾಗ ಹಣಕ್ಕೆ ಹಾಕಿಬಿಟ್ಟಿಲ್ಲ.
ಹಾ ಹಾ ಹಾ
ಹೋಗಿ ಒಳಗೆ ಹೋಗಿ, ಡಿಸ್ಟರ್ಬ್ ಮಾಡಬೇಡ, ಹೋಗಿ ಫಾರ್ಮ್ ತುಂಬೇಕು ನಾ. ಸ್ವಲ್ಪ ಹೆಸರು ಚೇಂಜ್ ಆದ್ರೆ ಮತ್ತೆ ಒಂದು ಫಾರ್ಮ್ ಹಾಳಾಕೈತಿ ನಮ್ಗೆ.
ಇವನವನು ಏನಾರ ಅಂದಿ ಅಂದ್ರೆ ಹೊಸರ್ನು ಕರಿತಾನ ಈ ಮಗ. ಇವ್ರ ಪಾಡಿಗೆ ಇವ್ರನ್ನ ಬಿಟ್ಟು ಹೋಗೋದ ಬೇಷಿ.
ಕಳ್ಸು ಕಳ್ಸು ಕಳ್ಸು, ನಿಮ್ಮ ಅಪ್ಪನ ಕಳ್ಸು.
ಏ ಯಪ್ಪ, ಇಬ್ಬರಿಗೆ ನೌಕರಿ ಹೆಚ್ಚಾರ, ಹಿಂಗ್ಯಾಕ್ ಮಾಡಕತ್ತಿ? ನಾ ಫಾರಂ ತುಂಬ್ಕೊಂಡ್ ಬರ್ತೀನಿ, ಹೋಗ್ರಿ.
ಯಾ ನೌಕರಿ ನಿನ್ನವನು, ನಮ್ಮ ನೌಕರಿ ಯಾವ್ದು ಗೊತ್ತಾನ?
ಏಯಪ್ಪ, ನಂಗೆ ಅಜ್ಜಿ ಅಂತ.
ಈಗೇನು ಒಳಗೆ ಹೋಗ್ತೀವೋ, ಫೋನ್ ಹಚ್ಚಿ ಕಮಿಟಿ ಕರೆಸ್ಲಿಯೋ? ಇನ್ನು ಅಂಜಿಕೆ ಭಾಳ ಐತಿ ನಿಮ್ಮ ಅಪ್ಪಗ, ನಮ್ಮ ಸನ್ಯಾಕೆ ಬರೋದಿಲ್ಲ ನಾವು. ನೀ ಆರಾಮ್ ಮನ್ಯಾಗ ಕೂತಿರ್ತೀನ, ನಾ ಮಧ್ಯಾಹ್ನ ತನ ತಿರುಗಾಡಿ ಏನು ತಂದಿರ್ತೀನಿಲ್ಲ ಅದು ನಿನಗ.
ಹ್ಮ್.
ಸಂಜೆ ಮುಂದೆ ತಂಗಳ ಬಂಗಳ ಉಳ್ದಿದ್ದು ನನಗೆ ಕೊಟ್ಟಿರ್ತಾರಲ್ಲ ಅದು ನನಗೆ. ನೀ ಒಟ್ಟು ಬಿಸಿದು ತಿಂದು ಆರಾಮಿರು ಮನ್ಯಾಗ. ಇನ್ನು ಸ್ವಲ್ಪ ದಿನದಾಗ ಎಷ್ಟು ಎಲ್ಲ ಥರ ಸಿಗ್ತೈತಿ.
ಬಿರಿಯಾನಿ ಎಲ್ಲ ಹಾಕ್ತಾರ? ಸರಿ.
ಅದು ಬಿರಿಯಾನಿ ಗಿರಾನಿ ಇದ್ರು ಅದು ಬೇರೆ ಡಬ್ಬ್ಯಾಗ ತೆಗೆದಿಟ್ಟು ತಂದು ನಿನಗೆ ತಿನ್ನಿಸ್ತೀನಿ. ನಿಮ್ಮ ಅಪ್ಪಗೆ ಹೇಳಬೇಡ, ಹೊತ್ತು ಮನೆಗೆ ಬಿರಿಯಾನಿ ನಾವು ಇಬ್ಬರೇ ತಿನ್ನೋಣತ್ತ. ಹೌದು, ಇನ್ನೂ ನಮ್ಮದು ಮದುವೆನೇ ಆಗಿಲ್ಲ, ಇದನ್ನ ಯಾಕೆ ಕೊಳ್ಳಾಗ ಹಾಕ್ಕೊಂಡು?
ಅಯ್ಯಯ್ಯ, ಏನಿಲ್ರಿ, ಹಂಗೇನಿಲ್ಲ. ಕಡ್ಯಾಕಿನ ಮಂದಿ ಭಾಳ ಸುಮಾರು ಅದಾರಲ್ಲ.
ಹೌದು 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 ಹೌದು,
ಹಾ, ಅದಕ್ಕ ಭಾಳ ಕಡ್ಸ್ತಾರತ್ರಿ. ನಮ್ಮಪ್ಪ ಒಂದ್ ನಕಲಿ ತಂದಿದ್ದ ಮೊನ್ನೆ.
ಡೂಪ್ಲಿಕೇಟ್ ಅನ್ನಿದು.
ಹಾ, ಡೂಪ್ಲಿಕೇಟ್ ಹಾಕೊಂಡೇನ್ರಿ.
ಹಾಂ ಹಾಂ ಹಾಂ, ನನ್ನ ಬಿಟ್ರೆ ಮಂದಿ ಕಣ್ಣು ನಿನ್ನ ಮ್ಯಾಲೆ ಬೀಳಬಾರ್ದು ಅಂತ ಹೇಳಿ ಭಾಳ ಚಲೋ ಮಾಡಿ. ನಾವೇನಾರೇ ಮದುವೆ ಡೇಟ್ ಫಿಕ್ಸ್ ಮಾಡ್ಕೊಂಡಿವಂದ್ರೆ ಮ್ಯಾಗಿಂದ ದಿಲ್ಲಿಗೆ ಹೋಗ್ಯಾರ ನಮ್ಮ ಸಾಹೇಬ್ರು, ದಿಲ್ಲಿಗೆ ಹೋಗ್ಯಾರಲ್ಲ, ಮ್ಯಾಗಿಂದ ದೀಡ್ ತೊಲಿ ಬಂಗಾರ ಬರ್ತೈತಿ.
ಹಾ ಹಾ ಹಾ.
ಹಾಂ, ದೀಡ್ ತೊಲಿದ ತಾಳಿ ಮಾಡಿಸ್ಕೊಡ್ತಾರೆ. ಎಷ್ಟೋ ಮಂದಿಗೆ ಮಾಡ್ಯಾರ ಅವ್ರೀಗ, ಅಂದಲೇ ಅವ್ರಿಗೆ ಪ್ರಮೋಷನ್ ಸಿಕ್ಕದ, ದಿಲ್ಯಾಗ ಹೋಗಿ ಕೂತಾರ.
ಅಟ್ ಚಲೋ ಅದಾರಲ್ಲ.
ನಾವು ಹಂಗೆ ಮ್ಯಾಗ ಹಂಗೆ ಏರ್ಕೋತ ಏರ್ಕೋತ ಹೊಕ್ಕೀವಿ. ಒಳಗೆ ಹೋಗೋಣ, ನಿಮ್ಮ ಅಪ್ಪನೊಂದು ಫಾರ್ಮ್ ತುಂಬಿಡೋಣ.
ತುಂಬನ್ಲ.
ಹಾಂ, ಹೋಗೋಣ ನಡಿ ಹಂಗೆ.